ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಸಿಂಪಲ್ ಮತ್ತು ಅಷ್ಟ ಟೇಸ್ಟಿಯಾಗಿರುವಂತಹ ಒಂದು ಸಾಂಬಾರ್ ರೆಸಿಪಿ. ಮನೆಗೆ ಯಾರ ದಿಢೀರ್ ಅಂತ ಗೆಸ್ಟ್ ಬಂದ್ರೆ, ಇಲ್ಲಾಂದ್ರೆ ಬ್ಯಾಳಿ ಕುದಿಸಿ ಸಾಂಬಾರು ಮಾಡೋಷ್ಟು ಟೈಮ್ ನಿಮಗಿಲ್ಲ ಅಂತಂದ್ರೂ ಈ ಒಂದು ಸಾಂಬಾರನ್ನ ಆರಾಮಾಗಿ ಒಂದು 5 ನಿಮಿಷದೊಳಗೆ ರೆಡಿ ಮಾಡ್ಕೋಬಹುದ್ರಿ. ಮತ್ತು ಈ ಸಾಂಬಾರು ಮಾಡೋಕೆ ನಿಮಗೆ ಜಾಸ್ತಿ ಪದಾರ್ಥನೂ ಬೇಕಾಗೋದಿಲ್ರಿ. ನೀವೊಳಗೆ ಒಂದು 3 ಎಗ್ಗಿದ್ರೆ ಸಾಕ್ರಿ, ಆರಾಮಾಗಿ ಈ ಒಂದು ಸಾಂಬಾರನ್ನ ಮಾಡ್ಕೋಬಹುದ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಸಾಂಬಾರನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಅದಕ್ಕೆ ನಾವೀಗ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಕೊಳತ್ತೀವ್ರಿ. ನಾವಿಲ್ಲಿ ತೊಗೊಂಡಿರೋದು ಜವಾರಿ ಬೆಳ್ಳುಳ್ಳಿ ರೀ, ಹಾಗಾಗಿ ಇದ್ರ ಸೊಪ್ಪಿನ ತಕ್ಕೊಂದಿಲ್ರಿ. ನೀವು ಹೈಬ್ರಿಡ್ ಬೆಳ್ಳುಳ್ಳಿ ಏನಾರ ಬಳಸಿದ್ರಿ ಅಂತಂದ್ರೆ ಸಿಪ್ಪಿನ ತೆಗೆದು ಹಾಕೋರಿ. ಮತ್ತು ಅದ್ರ ಜೊತೆಗಿನ ನಾವು 2 ಹಸಿ ಮೆಣಸಿನ್ಕಾಯಿನ ಹಾಕೊಂಡೀವ್ರಿ. ಮತ್ತು ಒಂದು 2 ಇಂಚ್ ಆಗೋಷ್ಟು ಹಸಿ ಶುಂಠಿ ಮತ್ತು ಫ್ಲೇವರ್ ಸಂಬಂಧ ಸ್ವಲ್ಪ ಸ್ವಲ್ಪ ಇಲ್ಲಿ ನಾವು ಪುದೀನಾನು ಹಾಕೊಂಡೀವ್ರಿ. ಮನಿ ಒಳಗೆ ಪುದೀನ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರೆ ನಡಿತೈತ್ರಿ. ಪುದೀನ ಹಾಕೊಂಡ್ರೆ ಅಂತೂ ಈ ಸಾಂಬಾರ್ ಫ್ಲೇವರ್ ಎಕ್ದಮ್ ಮಸ್ತ್ ಬರ್ತೈತ್ರಿ. ಮತ್ತು ಈಗ ಇದಕ್ಕೆ 1 ಕಪ್ ಆಗೋಷ್ಟು ಕೊತ್ತಂಬರಿ ಹಾಕೊಳತ್ತೀವ್ರಿ. ಈಗ ಇದನ್ನೆಲ್ಲಾನು ನಾವು ಚಲೋ ತಂಗಿ ಮಿಕ್ಸಿ ಮಾಡ್ಕೋಬೇಕ್ರಿ. ಇದಕ್ಕೇನು ನೀರು ಹಾಕೊಳ್ಳುವಂಥ ಅವಶ್ಯಕತೆ ಇಲ್ರಿ, ಹಂಗೆ ರುಬ್ಕೋಬೇಕ್ರಿ. ಮತ್ತು ಇದನ್ನೇನು ಫೈನ್ ಪೇಸ್ಟ್ ಆಗೋ ಹಂಗೆ ರುಬ್ಕೊಳ್ಳುವಂಥ ಅವಶ್ಯಕತೆ ಇಲ್ರಿ. ಹಿಂಗೆ ಅವಳು ಚೌಳು ರುಬ್ಕೊಂಡ್ರೆ ಸಾಕಾಗತ್ರಿ. ಅವಳು ಚೌಳು ರುಬ್ಕೊಳ್ಳೋದಂದ್ರೆ ತರಿ ತರಿಯಾಗಿ ರುಬ್ಕೊಳ್ಳೋದ್ರಿ. ಈಗ ನಾವು ಮಾಡಾತಿರುವಂಥ ಸಾಂಬಾರ್ಕ ಮಸಾಲ ರೆಡಿ ಆಯ್ತ್ರಿ. ಈಗ ಸಾಂಬಾರ್ಕ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಅದಕ್ಕೀಗ ಒಂದು 3ರಿಂದ 4 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀವ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಹಾಕೊಂಡೀವ್ರಿ. ಮತ್ತು ಈ ಜೀರಿಗೆ ಸ್ವಲ್ಪ ಚಟ್ಪಟ ಅಂತ ಸಿಡಿತಿದ್ದಂಗೆ ಇದ್ರ ಜೊತೆಗಿನ ಒಂದು ಕಡ್ಡಿ ಆಗುವಷ್ಟು ಕರಿಬೇವು ಹಾಕೊಂಡೀವ್ರಿ. ಈ ಜೀರಿಗೆ ಮತ್ತು ಕರಿಬೇವು ಎರಡು 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡೀವ್ರಿ. ಈಗ ಈ ಉಳ್ಳಾಗಡ್ಡಿನ ಸ್ವಲ್ಪ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಈ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ್ಮೇಲೆ ಒಂದು ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಟೊಮೆಟೊ ಹಾಕೊಂಡಿವ್ರಿ. ನೀವು ಅಕಸ್ಮಾತ್ ಹುಳಿ ಜಾಸ್ತಿ ತಿಂತೀರಿ ಅನ್ನೋದಾದ್ರೆ ಇನ್ನೊಂದು ಟೊಮೆಟೊನು ಹಾಕೋಬಹುದ್ರಿ. ಈಗ ಈ ಟೊಮ್ಯಾಟೊ ಸ್ವಲ್ಪ ಜಲ್ದಿ ಮೆತ್ತಗಾಗ್ಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಂಡಿವ್ರಿ. ಹಿಂಗೆ ಉಪ್ಪು ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಗ್ಗರಣೆ ಜಲ್ದಿ ರೆಡಿ ಆಗತ್ರಿ. ಮತ್ತು ಈ ಸಾಂಬಾರ್ನು ಬೇಗ ಅಂದ್ರೆ ಬೇಗ ರೆಡಿ ಆಗ್ತೈತ್ರಿ. ಈಗ ಇದಕ್ಕೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ 1ರಿಂದ 2 ಸೆಕೆಂಡ್ ಈ ಟೊಮ್ಯಾಟೊ ಮೆತ್ತಗಾಗೋ ತನಕ ಹಿಂಗೆ ಬಿಡ್ಬೇಕ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಟೊಮ್ಯಾಟೊ ಎಲ್ಲನೂ 1ರಿಂದ 2 ಸೆಕೆಂಡ್ ಒಳಗೆ ಎಷ್ಟು ಚಲೋ ತಂಗಿ ಮೆತ್ತಗಾಗೈತಿ ಅಂತ. ಈಗ ಇದನ್ನೆಲ್ಲಾನು ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ನಾವಾಗಲೇ ಇದ್ವಲ್ರಿ ಮಸಾಲೆ, ಅದನ್ನೆಲ್ಲನೂ ಹಾಕ್ಕೊಂಡೀವ್ರಿ. ಮಸಾಲಾನು ಅಷ್ಟೇ ರೀ, ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ ರೆಡಿ ಮಾಡ್ಕೊಳಕ್ಕೆ. ಈ ಸಾಂಬಾರನ್ನ ಭಾಳ ಕಡಿಮೆ ಟೈಮ್ ಇದ್ದಾಗ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಭಾಳ ಮಸಾಲೆನೂ ಹಾಕೋ ಅವಶ್ಯಕತೆ ಇಲ್ರಿ. ಮತ್ತು ಎಗ್ನ ಮುಂಚಿತವಾಗಿ ಬೇಯಿಸ್ಕೋಬೇಕು ಅನ್ನೋದನ್ನು ಇರಂಗಿಲ್ರಿ. ಈಗ ಇದಕ್ಕೆ ಒಂದು 2 ಚಿಟಿಕೆ ಆಗೋಷ್ಟು ಅರ್ಶಿಣ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಎಗ್ ಕರಿ ಮಸಾಲ ಮತ್ತು ಇದ್ರ ಜೊತೆಗಿನ ಖಾರಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊಳತ್ತೀವ್ರಿ. ಆಗಲೇ ನಾವು ಮಸಾಲೆ ರುಬ್ಬುವಾಗ್ನೂ 2 ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾವಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟಷ್ಟ ಅಚ್ಚ ಖಾರದ ಪುಡಿನ ಹಾಕೊಂಡಿವ್ರಿ. ನೀವು ನಿಮಗೆ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಇದನ್ನೆಲ್ಲನೂ 1ರಿಂದ 2 ಸೆಕೆಂಡ್ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಮಸಾಲೆ ಎಲ್ಲನೂ ಚಲೋ ತಂಗೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರಿ ಅಂತಂದ್ರೆ ಸುತ್ತಲೂ ಇದೆಲ್ಲನೂ ಎಣ್ಣೆ ಬಿಟ್ಕೊಳತ್ರಿ. ಹಿಂಗೆ ಈ ಮಸಾಲೆ ಎಲ್ಲನೂ ಸುತ್ತಲೂ ಚಲೋ ತಂಗೆ ಎಣ್ಣೆ ಬಿಟ್ಕೊಂತು ಅಂತಂದ್ರೆ ಪರ್ಫೆಕ್ಟಾಗಿ ಈ ಮಸಾಲ ಫ್ರೈ ಆಗಿ ರೆಡಿ ಆಗೈತಂದಂಗ್ರಿ. ಈಗ ರೆಡಿ ಆಗಿರೋ ಈ ಮಸಾಲೆಗೆ ಒಂದು 3 ಎಗ್ನ ಹಾಕೊಳತ್ತೀವ್ರಿ. ನೀವು ಮನೆಯೊಳಗೆ ಎಷ್ಟು ಜನರಿಗೆ ಸಾಂಬಾರು ಮಾಡ್ತೀರಿ ಅನ್ನೋದನ್ನು ನೋಡಿಕೊಂಡು ಎಗ್ನ ಹೆಚ್ಚು ಕಮ್ಮಿ ಹಾಕೋರಿ. ನಾವಿಲ್ಲಿ ಒಂದು 3ರಿಂದ 4 ಜನರಿಗೆ ಆಗುವಷ್ಟು ಸಾಂಬಾರು ಕ್ವಾಂಟಿಟಿನ ತೋರಿಸ್ಕೊಡತ್ತೀವ್ರಿ. ಈಗ ಹಿಂಗೆ ಎಗ್ ಹಾಕೊಂಡ್ಮೇಲೆ ಚಲೋ ತಂಗಿದನ್ನೆಲ್ಲಾನು ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಎಗ್ ಬುರ್ಜಿ ಎಲ್ಲ ಮಾಡ್ಕೋತೀವಲ್ರಿ, ಆ ಹದಕ್ಕೆ ಬರೋ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಎಗ್ ಒಳಗೆ ಸ್ವಲ್ಪನೂ ಹಸಿ ಸ್ಮೆಲ್ ಇರಬಾರ್ದ್ರಿ, ಹಂಗೆ ಚಲೋ ತಂಗಿದನ್ನ ಫ್ರೈ ಮಾಡ್ಕೋಬೇಕ್ರಿ. ಮನೆ ಒಳಗೆಲ್ಲ ಎಗ್ ಬುರ್ಜಿ ಮಾಡ್ಕೋತೀವಲ್ರಿ, ಸೇಮ್ ಟು ಸೇಮ್ ಹಂಗೆ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಚಲೋ ತಂಗೆ 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ನೀರು ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು 2 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕೊಂಡಿವ್ರಿ. ಹಿಂಗೆ ನೀರು ಹಾಕೊಂಡ್ಮೇಲೆ ಚಲೋ ತಂಗೆ 1ರಿಂದ 2 ಸೆಕೆಂಡ್ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ಮ್ಯಾಲೊಂದು ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ನಿಮಿಷ ಈ ಸಾಂಬಾರನ್ನ ಕುದಿಸ್ಕೊಂಡ್ರೆ ಸಾಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು 3ರಿಂದ 4 ನಿಮಿಷ ಕುದಿಸ್ಕೊಂಡ್ಮೇಲೆ ಈ ಎಗ್ ಸಾಂಬಾರು ಅನ್ನೋದು ಸೂಪರಾಗಿ ರೆಡಿ ಆಗೈತ್ರಿ. ಮತ್ತು ನೀವಿಲ್ಲಿ ಈ ಸಾಂಬಾರು ಕನ್ಸಿಸ್ಟೆನ್ಸಿನ ನೋಡ್ಬಹುದ್ರಿ, ಭಾಳ ತೆಳ್ಳಗ್ನೂ ಅಲ್ಲ ಭಾಳ ಗಟ್ಟಿನೂ ಅಲ್ಲ, ಪರ್ಫೆಕ್ಟಾಗಿ ಈ ಕನ್ಸಿಸ್ಟೆನ್ಸಿಗೆ ರೆಡಿ ಆಗೈತ್ರಿ. ಅಕಸ್ಮಾತ್ ನಿಮ್ಗೆ ಈ ಸಾಂಬಾರು ಏನಾರ ತೆಳ್ಳಗಂತ ಅನಿಸಿದ್ರೆ ಸ್ವಲ್ಪ ಇದಕ್ಕೆ ಕಡಲೆ ಹಿಟ್ಟಿನ ಮಿಶ್ರಣನ ಹಾಕೋಬೇಕ್ರಿ. ಈಗ ಇದಕ್ಕೆ ನಾವು ಒಂದು 2 ಟೀ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಹಾಕೊಂಡಿವ್ರಿ. ಹಿಂಗೆ ಕಡಲೆ ಹಿಟ್ಟು ನೀರೊಳಗೆ ಮಿಕ್ಸ್ ಮಾಡಿ ಹಾಕೊಳ್ಳೋದ್ರಿಂದ ಈ ಸಾಂಬಾರು ಕನ್ಸಿಸ್ಟೆನ್ಸಿ ನಿಮ್ಗೆ ಹೆಂಗೆ ಬೇಕು ನೋಡ್ರಿ, ಹಂಗೆ ಸೆಟ್ ಮಾಡ್ಕೋಬಹುದ್ರಿ. ಹಿಂಗೆ ಕಡಲೆ ಹಿಟ್ಟಿನ ಮಿಶ್ರಣ ಹಾಕೊಂಡ್ಮೇಲೆ ಚಲೋತಂಗೆ ಮಿಕ್ಸ್ ಮಾಡ್ಕೊಂಡು ಜಸ್ಟ್ 1 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕ್ರಿ. ಹಿಂಗೆ ಈ ಸಾಂಬಾರು ಅನ್ನೋದು ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈ ಎಗ್ ಸಾಂಬಾರನ್ನ ನೀವು ಚಪಾತಿ, ರೊಟ್ಟಿ, ಅನ್ನ ಎಲ್ಲದ್ರ ಜೊತೆನೂ ತಿನ್ಬಹುದ್ರಿ. ನೋಡಿದ್ರಲ್ರಿ ಈ ರೆಸಿಪಿ ಎಷ್ಟು ಈಸಿ ಆಗಿತ್ತು ಅಂತ. ಮನೆಗೆ ಯಾರೇ ಗೆಸ್ಟ್ ಬಂದಾಗ ಇಲ್ಲ ಗಡ್ಬಿಡಿ ಒಳಗಿದ್ದಾಗ ಈ ಒಂದು ಸಾಂಬಾರನ್ನ ತಪ್ಪಲಾರ್ದ ಮನೆಯೊಳಗೆ ಟ್ರೈ ಮಾಡಿ ನೋಡ್ರಿ. ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನೀವೊಳಗೆ ಜಸ್ಟ್ ಮೂರ ಮೂರು ಎಗ್ಗಿದ್ರೆ ಸಾಕ್ರಿ, ಹಿಂಗೆ ಸೂಪರ್ ಟೇಸ್ಟಿಯಾಗಿ ಸಾಂಬಾರನ್ನ ಮಾಡ್ಕೋಬಹುದ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ಎಗ್ ಸಾಂಬಾರನ್ನ ನೀವು ಬಿಸಿ ಬಿಸಿಯಾಗಿರುವಂಥ ವೈಟ್ ರೈಸ್ ಜೊತೆಗೆ ತಿಂತಿದ್ರೆ ಟೇಸ್ಟ್ ಅಂತೂ ಎಕ್ದಮ್ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ ರೀ. ಲಾಸ್ಟಿಗೆ ಹಿಂಗೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಂಡು ಒಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಬಿಸಿ ಬಿಸಿ ಆದಂಥ ಎಗ್ ಸಾಂಬಾರ್ ರೆಡಿ ರೀ. ಇಂಥ ಮತ್ತಷ್ಟು ರೆಸಿಪಿ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.